ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿಯ ಎದುರು ಹಿಂದುಳಿದ ವರ್ಗಗಳ ಒಕ್ಕೂಟ ಶ್ರೀನಿವಾಸಪುರ ಘಟಕದ ವತಿಯಿಂದ ಸೂಕ್ತ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನ ನೀಡಲಾಯಿತು. ಈ ಸಮಯದಲ್ಲಿ ಮಾತನಾಡಿದ ಎಸ್ ವೇಣುಗೋಪಾಲ್ ಅವರು, ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೋಲಾರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಮುಖಂಡರ ಸಭೆಯಲ್ಲಿ ಕುಂಬಾರ ಸಮಾಜದ ಹಿರಿಯ ಮುಖಂಡರು ಹಾಗೂ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಪ್ರಸ್ತುತ ಅಧ್ಯಕ್ಷರು ಆಗಿರುವ ಲಕ್ಷ್ಮೀನಾರಾಯಣರವರ ಮೇಲೆ ಅದೇ ಕಾಂಗ್ರೆಸ್ ಪಕ್ಷದ ಕೆಲವರು, ಪರಿಷತ್ ಅನಿಲ್ ಕುಮಾರ್ ಅವರ ಗುಂಪಿಗೆ ಸೇರಿದ ಕೆಲವರು ಸಭೆಯಲ್ಲಿಯೇ ನೂರಾರು ಜನರ ಸಮ್ಮುಖದಲ್ಲಿ ಲಕ್ಷ್ಮೀನಾರಾಯಣರವರ ಮೇಲೆ ಹಲ್ಲೆ ನಡೆಸಿ ದೌರ್ಜನ್ಯ ಎಸಗಿರುತ್ತಾರೆ. ಹಾಗಾಗಿ ಇದು ಪಕ್ಷದ ಆಂತರಿಕ ವಿಷಯವಾಗಿದ್ದು ತಾವುಗಳು ಸೂಕ್ತ ಕ್ರಮ ಕೈಗೊಂಡು ನ್ಯಾಯ ಒದಗಿಸಬೇಕು ಎಂದು ಸಮಸ್ತ ಕುಂಬಾರ ಸಮಾಜದ ವತಿಯಿಂದ ತಮ್ಮಲ್ಲಿ ವಿನಂತಿಸುತ್ತಿದ್ದೇವೆ. ಇಂತಹ ಕುಂಬಾರ ಸಮಾಜದವರ ಮೇಲೆ ನಡೆಯುವ ದೌರ್ಜನ್ಯವನ್ನ ಸಮಾಜವು ಸಹಿಸುವುದಿಲ್ಲ ಎಂದರು. ತಪ್ಪಿತಸ್ಥರ ವಿರುದ್ಧ ಕೂಡಲೇ ಕ್ರಮ ತೆಗೆದುಕೊಳ್ಳಬೇಕು ಎಂದು ಮನವಿ ಮಾಡಲಾಯಿತು. Venkat, N K S T V four news, Kolar.
ಉಚ್ಚಾಟನೆ ಮಾಡಬೇಕು. ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ತೀವ್ರವಾದಂಥ ಹೋರಾಟ ಮಾಡ್ತೀವಿ.
ಇನ್ನೂ ಉಗ್ರ ಹೋರಾಟ ಮಾಡಿ.
ಎಲ್ಲ ಹಿಂದುಳಿದ ವರ್ಗಗಳ ಒಕ್ಕೂಟದಿಂದ ಉಗ್ರವಾದ ಹೋರಾಟ ಮಾಡ್ತೀವಿ.
ವಾಸವ್ರದ್ದು ಏನು ಅಲ್ಲಿ ಇದು ಮಾಡೋದು?
ಸರ್, ನಮಗೆ ಗೊತ್ತಿಲ್ಲ.
ಅವ್ರಿಗೇನಾದ್ರು ಹಿಂದೆ ಪ್ರೇರೇಪಣೆ ಮಾಡಿ ಆ ಥರ ಮಾಡ್ತಾರೆ?
ಇದ್ದಾರೆ, ಪ್ರೇರೇಪಣೆ ಮಾಡಿಯವರು ಇದ್ದಾರೆ. ಅನಿಲ್ ಅನ್ನೋರು ಪ್ರೇರೇಪಣೆ, M L C Anil Kumar ಅನ್ನೋರು, ಅವರು ಚೇಲಾಕ್ಳವರು, ಅವ್ರು ಚೇಲಾಕ್ಳು, ಅವ್ರು ಕುಮ್ಮಕ್ಕಿದೆ ಇದರಲ್ಲಿ.
Anil Kumar.
ಅನಿಲ್ ಕುಮಾರ್ ಅವ್ರನ್ನ ವಜಾ ಮಾಡಬೇಕು ಅಂತ ನಾವು ಡಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವ್ರನ್ನ ಕೇಳಿದ್ದೀವಿ. ಮುಂದೆ ಹೋಗಿ ಕೇಳ್ತೀವಿ. ಅದೇ ಕಾಂಗ್ರೆಸ್ ಆಫೀಸ್ ಮುಂದೆ ಹೋಗಿ ಧರಣಿ ಮಾಡ್ತೀವಿ. ಪ್ರಾಣ ತೆಗೆದುಕೊಳ್ಳೋಕೆ ಕೂಡ ರೆಡಿ ಇದ್ದೀವಿ ನಾವು. ಹಿಂದುಳಿದ ವರ್ಗಗಳಿಂದ ನಾವು ಹಿಂದುಳಿದ ವರ್ಗಗಳಿಗಿಂತ ಮುಂಚೆಯಿಂದ ಏನಾದರೂ ಅನಾಹುತಗಳಾದರೆ ನಾವು ಅದರ ಉಗ್ರವಾದಂಥ ಹೋರಾಟ ಮಾಡ್ತೀವಿ. ನಮ್ಮ ತಾಲೂಕಲ್ಲಿ ಇಪ್ಪತ್ತೈದು ಜಾತಿಗಳಿದ್ದೀವಿ ನಾವು ಹಿಂದುಳಿದವರು. ಒಬ್ಬ ಎಮ್ ಎಲ್ ಎ ಗೆಲ್ಸ್ತಾ ಇದ್ರು, ಒಬ್ಬ ಎಮ್ ಎಲ್ ಎ ಸೋಲಿಸುವ ಶಕ್ತಿ ನಮಗಿದೆ. ಇದು ನಾವು ಉಗ್ರವಾಗಿ ಖಂಡನೆ ಮಾಡ್ತಾ ಇದೀವಿ ನಾವು.
ಬಂಧುಗಳೇ, ನಮ್ಮ ದೇಶದಲ್ಲಿ ಹಿಂದುಳಿದ ವರ್ಗದವರಿಗೆ ಯಾವ ಮಾತ್ರ ಗೌರವ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸಾಮಾಜಿಕವಾಗಿ ರಾಜಕೀಯವಾಗಿ ಎಲ್ಲ ನಾವೆಲ್ಲ ನೋಡ್ತಾನೆ ಇದ್ದೀವಿ. ಆದರೂ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇಂಥ ಪ್ರಬಲ ಜನಾಂಗದವರ ಜೊತೆಗೆ, ಮಧ್ಯದಲ್ಲಿ ಅಂತ ಹೇಳಿದ್ರೆ ತಪ್ಪಾಗತ್ತೆ, ಅವರ ಜೊತೆಗೆ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿದ್ದಾರೆ ಅಂದರೆ ಅವರು ಹುಟ್ಟು ಹೋರಾಟಗಾರರಾಗಿರಬೇಕು. ಸಾಮಾನ್ಯರಿಗೆ ಜಿಲ್ಲಾಧ್ಯಕ್ಷರಾಗಿ ಅವಕಾಶ ಸಿಗೋದು ಅಷ್ಟು ಸುಲಭದ ಮಾತಲ್ಲ. ಆದರೆ ಆ ವ್ಯಕ್ತಿ ಕೂಡ ಮಾನ್ಯ ಲಕ್ಷ್ಮೀನಾರಾಯಣ ಅವರು ಒಬ್ಬ ಉತ್ತಮ ವಿದ್ಯಾವಂತರು, ಬಹಳ ಬುದ್ಧಿಜೀವಿ. ಅವರು ಸಾಕಷ್ಟು ಸರ್ತಿ ಕೌನ್ಸಿಲರ್ ಆಗಿ ಅವರು ರಾಜಕೀಯವಾಗಿ ಜಯಗಳನ್ನು ಸಾಧಿಸಿಕೊಂಡು ಅವರು ಒಳ್ಳೆ ಸಮ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅಂಥ ವ್ಯಕ್ತಿಗೆ ಯಾವುದೋ ಒಂದು ಸಣ್ಣ ದುರುದ್ದೇಶ ಇಟ್ಕೊಂಡು ಅವ್ರಿಗೆ ಅವಮಾನ ಮಾಡೋದು ಸಾರ್ವಜನಿಕವಾಗಿ, ನೀವೇನಾರಿದ್ರೆ ಒಳಗಡೆ ಮಾತಾಡ್ಕೊಳ್ಳಿ, ನೀವು ಗುದ್ದಾಡ್ಕೊಳ್ಳಿ, ಏನಾರು ಮಾಡಿ, ಆದರೆ ಸಾರ್ವಜನಿಕವಾಗಿ ಹತ್ತು ಜನ ಇದ್ದಾಗ ಒಬ್ಬ ಅಧ್ಯಕ್ಷರಿಗೆ ಗೌರವ ಕೊಡುವಂಥದ್ದು, ಒಂದು ತಂದೆಗೆ ಅವರು ಹೆತ್ತ ತಂದೆಗೆ ಹೆಂಗೆ ದ್ರೋಹ ಮಾಡಿದ್ದಾರೆ ಹಂಗೆ ಒಬ್ಬ ಜಿಲ್ಲಾಧ್ಯಕ್ಷರಿಗೆ ದ್ರೋಹ ಮಾಡಿರೋ ರೀತಿ ಅಂತೇಳಿ ನಮ್ಮ ಅಭಿಪ್ರಾಯ ಇದು. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಇದು ಯಾರು ಈ ಕೃತ್ಯವನ್ನು ಎಸಗಿದ್ದಾರೆ ಈ ಕಾಂಗ್ರೆಸ್ ಪಕ್ಷದ ಮುಖಂಡರು, ಅದಕ್ಕೆ ತಕ್ಷಣ ಅವ್ರಿಗೆಲ್ಲ ಒಂದು ಒಳ್ಳೆ ಉತ್ತಮ ಪಾಠ ಕಲಿಸ್ಬೇಕಂತ ಹೇಳ್ಬಿಟ್ಟು ಈ ಮಾಧ್ಯಮದ ಮುಖಾಂತರ ನಾವು ಮನವಿ ಮಾಡ್ಕೊತಾ ಇದ್ದೇವೆ. ಇನ್ನೊಂದು ಉತ್ತಮವಾದ ವಿಷಯ ಹೇಳ್ತೇನೆ. ನಾವು ಕುಂಬಾರ ಜನಾಂಗದವರು. ಮನುಷ್ಯನ ಹುಟ್ಟಿಂದ ಹಿಡಿದು ಕಟ್ಟ ಕಡೆಯ ಅವರ ಕಾರ್ಯ ಮುಗಿಯುವವರೆಗೂ ನಮ್ಮನ್ನು ಅವರು ಗೌರವಿಸ್ಬೇಕಾಗತ್ತೆ. ಈಗ ಆ ಜನಾಂಗವನ್ನು ಉಳಿಸ್ಬೇಕಾಗತ್ತೆ. ಅದು ಒಂದು ಗಮನದಲ್ಲಿ ಇಟ್ಕೊಂಡು ಎಲ್ಲ ಜನಾಂಗದವರು ಅವ್ರಿಗೆ ಗೌರವ ಕೊಡಬೇಕು. ಈ ರೀತಿ ಅಪಮಾನ ಮಾಡಿದ್ದು ಬಹಳ ಖಂಡನೀಯ ಅಂತ ಹೇಳ್ಬಿಟ್ಟು ನಾವೆಲ್ಲ ಶ್ರೀನಿವಾಸಪುರ ತಾಲೂಕಿನ ಜನಾಂಗದಿಂದ ನಾವು ಮಾಧ್ಯಮಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ದೀವಿ.
ಅವರಿಗೆ ಧಿಕ್ಕಾರ ಹಾಕ್ತೀವಿ, ಅವರಿಗೆ ಧಿಕ್ಕಾರ.
ತುಂಬಾ ಅನ್ಯಾಯದ ವಿಚಾರ. ಹಿಂದೂ ಹಿಂದುಳಿದವರಿಗೆ ಅವಕಾಶ ಸಿಕ್ಕೋದೇ ಕಮ್ಮಿ. ನಮ್ಮ ಪ್ರಸಾದ್ ಬಾಬು ಅಂತ ಕುರುಬ ಸಮಾಜದವರು, ಅವರು ಮೂರು ಸಾರಿ ಕೌನ್ಸಿಲರು, ಅವರು ಮನೆ ದೊಡ್ಡ ಮನೆ, ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಅವರು. ಅವ್ರನ್ನ ವೇದಿಕೆ ಮೇಲಿಂದ ತಳ್ತಾರೆ ಅಂದರೆ ನಮಗೆ ತುಂಬ ಬಾಧಾಕರವಾದ ವಿಚಾರ ಇದು. ಇದನ್ನು ನಾವು ತುಂಬ ಖಂಡಿಸ್ತಾ ಇದ್ದೀವಿ. ನಮ್ಮ ಹಿಂದುಳಿದವರ ಒಕ್ಕೂಟದಿಂದ ನಾವು ಇದನ್ನು ಖಂಡಿಸ್ತಾ ಇದ್ದೀವಿ. ನಮಗೆ ತುಂಬ ಅನ್ಯಾಯ ಆಗಿದೆ. ಈ ಅವರನ್ನು ಯಾರು ಈ ಕೃತ್ಯ ಎಸಗಿದಾರೋ ಅವರನ್ನು ಕಾಂಗ್ರೆಸ್ ಪಕ್ಷದವರಾದರೆ ಅವ್ರಿಗೆ ಮೆಂಬರ್ಶಿಪ್ ಇದ್ದರೆ ಅವ್ರನ್ನ ವಜಾ ಮಾಡಬೇಕು ಅಂತ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ತಹಸೀಲ್ದಾರ್ ಸಾಹೇಬರ ಮುಖಾಂತರ ನಾವು ಡಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವ್ರಿಗೆ ನಾವು ಮನವಿ ಸಲ್ಲಿಸ್ತೀವಿ. ಹಾ ಡಾಕ್ಟರ್ ಪರಮೇಶ್ವರ್ ಸಾಹೇಬರಿಗೆ ನಾವು ಮನವಿ ಸಲ್ಲಿಸ್ತೀವಿ. ಏನೇ ಆದರೂ ಇಂಥ ಕೃತ್ಯ ಮುಂದೆ ನಡೆದ್ರೆ ನಾವು ತುಂಬ ಉಗ್ರವಾದ ಹೋರಾಟ ಮಾಡ್ತೀವಿ. ಇದು ನಮ್ಮ ಹಿಂದುಳಿದ ವರ್ಗಗಳ ಒಕ್ಕೂಟದಿಂದ ಮಾಡ್ತಾ ಇದ್ದೀವಿ. ಕುಮಾರ ಸಂಘದ ಸದಸ್ಯರಿದ್ದೀವಿ, ಕುರುಬ ಸಂಘದವರು ಇದ್ದೀವಿ, ಎಲ್ಲ ಸಮುದಾಯದ ಹಿಂದುಳಿದ ಸಮುದಾಯದವರು ಇದ್ದೀವಿ ನಾವು. ನೆಕ್ಸ್ಟ್ ಇದೇ ಆದಂಥ ಹಿಂದುಳಿದ ಮೇಲೆ ಎಲ್ಲಾದರೂ ಒತ್ತಡ ಬಂದರೆ ನಾವು ಉಗ್ರವಾದ ಹೋರಾಟ ಮಾಡಿ ನಾವು ಪ್ರಾಣ ಕೂಡ ತ್ಯಾಗ ಮಾಡೋಕ್ಕೆ ರೆಡಿ ಇದ್ದೀವಿ ನಾವು. ಇದು ನಮ್ಮ.